ನಾವೆಲ್ಲ ಒಂದಲ್ಲ ಒಂದು ಬಾರಿ ಬೇಸಿಗೆ ಸೆಕೆಯಿಂದ ಸುಸ್ತಾಗಿ ಮಡಿಕೆಯೊಳಗಿನ ನೀರನ್ನು ಕುಡದೇ ಇರ್ತೇವೆ. ಆದರೆ ಈ ಮಡಿಕೆಯೊಳಗೆ ನೀರು ಹೇಗೆ ತಂಪಾಗುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ನಮ್ಮ ರಕ್ತದಲ್ಲಿ ಕಬ್ಬಿಣಾಂಶ ಇರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನಮ್ಮ ರಕ್ತದಲ್ಲಿ ಗೋಲ್ಡ್ ಕೂಡ ಇರುತ್ತೆ ಅಂದ್ರೆ ನೀವು ನಂಬ್ತೀರಾ? ಹಾಗೂ ನೀವು ಜೇಮ್ಸ್ ರ್ಯಾಂಡಿ ಅನ್ನೋ ಈ ವ್ಯಕ್ತಿ ಮುಂದೆ ಗೋಸ್ಟ್ಗಳ ಬಗ್ಗೆ ಮಾಹಿತಿ ನೀಡಿದ್ರೆ ಈ ವ್ಯಕ್ತಿ ಎಷ್ಟು ಕೋಟಿ ಪ್ರೈಸ್ ಮನಿ ಕೊಡ್ತಾರೆ ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ನಿರೋ ನಿಮ್ಮ ಫ್ರೆಂಡ್ ಫೇಕ್ ಅಥವಾ ರಿಯಲ್ ಅಂತ ಈ ವಿಧಾನದಿಂದ ತಿಳಿಯಿರಿ. ಅಷ್ಟಕ್ಕೂ ಆ ವಿಧಾನವಾದರೂ ಯಾವುದು? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಒಂದು ಸಾಮಾನ್ಯ ಸೂಟ್ಕೇಸ್ ಅಂತ ಅನ್ಸುತ್ತೆ ಅಲ್ವಾ? ಆದರೆ ಅಸಲು ಈ ಸೂಟ್ಕೇಸ್ ವಿಶೇಷತೆ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಇಡೀ ವಿಶ್ವದಲ್ಲಿ ಜಪಾನ್ ದೇಶದಲ್ಲಿ ಮೊದಲಿಗೆ ಸೂರ್ಯಕಿರಣಗಳು ಬೀಳ್ತವೆ ಅನ್ನೋ ವಿಷಯದ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಆದರೆ ಇದು ತಪ್ಪು ಅಂದ್ರೆ ನೀವು ನಂಬ್ತೀರಾ? ಯಾಕೆ ಅಂತ ತಿಳಿಯಲು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. fact ನಂಬರ್ 1, ಮನುಷ್ಯನ ದೇಹದಲ್ಲಿ 4ರಿಂದ 5 ಲೀಟರ್ ರಕ್ತ ಇರುತ್ತೆ ಮತ್ತು ಹಿಮೋಗ್ಲೋಬಿನ್ ಕಾರಣದಿಂದ ರಕ್ತ ಕೆಂಪಾಗಿರುತ್ತೆ ಮತ್ತು 2ರಿಂದ 3 ಗ್ರಾಮ್ನಷ್ಟು ಕಬ್ಬಿಣಾಂಶ ಇರುತ್ತೆ ಅನ್ನೋ ಸಂಗತಿ ಬಗ್ಗೆ ನಾವೆಲ್ಲ ಕೇಳಿಯೇ ಇರ್ತೇವೆ. ಆದರೆ ನಿಮಗಿದೆ ಗೊತ್ತಾ, ಮಾನವನ ರಕ್ತದಲ್ಲಿ ಐರನ್ ಅಷ್ಟೇ ಅಲ್ಲದೆ ಗೋಲ್ಡ್ ಅಂದರೆ ಬಂಗಾರ ಕೂಡ ಇರುತ್ತಂತೆ. ಹೌದು, ಅಸಲಿಗೆ ಮಾನವನ ರಕ್ತದಲ್ಲಿ 0.02% ಅಷ್ಟು ಚಿನ್ನ ಇರುತ್ತಂತೆ. ಈ ರೀತಿ ಪ್ರಪಂಚದಲ್ಲಿರೋ ಎಲ್ಲ ಜನರ ರಕ್ತದಲ್ಲಿ ಈಗಿರೋ ಜನಸಂಖ್ಯೆ ಪ್ರಕಾರ 5481 ಕೆಜಿಯಷ್ಟು ಬಂಗಾರದ ಅಂಶ ಇದೆಯಂತೆ. ಆದರೆ ಈ ಬಂಗಾರವನ್ನು ಮನುಷ್ಯರ ದೇಹದಿಂದ ಬೇರ್ಪಡಿಸೋದು ಅಸಾಧ್ಯ ಅಂತಾನೆ ಹೇಳ್ಬೋದು. fact ನಂಬರ್ 2, ಸಾಮಾನ್ಯವಾಗಿ ಭೂಕಂಪ ಸಂಭವಿಸಿದಾಗ ಬಿಲ್ಡಿಂಗ್ಗಳು ನೆಲಕ್ಕುಳಿತವೆ. ಅದರಲ್ಲಿರೋ ಜನರನ್ನು ಸರಿಯಾದ ಸಮಯಕ್ಕೆ ಕಾಪಾಡದಿದ್ದರೆ ಅವರ ಪ್ರಾಣ ಹೋಗೋದಂತೂ ಖಚಿತ. ಈ ರೀತಿ ಧರೆಗುಳಿದ ಬಿಲ್ಡಿಂಗ್ನಲ್ಲಿ ಸಾವು ಬದುಕಿನ ನಡುವೆ ಒದ್ದಾಟ ನಡೆಸುವವರನ್ನು ಪತ್ತೆ ಹಚ್ಚೋದಕ್ಕಾಗಿ ನಾಸಾದವರು ಈ ರೀತಿ ಫೈಂಡರ್ ಅನ್ನು ಅತ್ಯುತ್ತಮ ಉಪಕರಣವೊಂದನ್ನು ತಯಾರಿಸಿದ್ದಾರೆ. ಈ ಉಪಕರಣದ ವಿಶೇಷತೆ ಏನಂದ್ರೆ, ಕಟ್ಟಡದ ಅವಶೇಷಗಳಲ್ಲಿ ಸಿಲುಕಿದ ಮನುಷ್ಯರ ಹಾರ್ಟ್ಬೀಟ್ ಮತ್ತು ಬ್ರೀತಿಂಗ್ ಸೌಂಡ್ ಅನ್ನು ಐಡೆಂಟಿಫೈ ಮಾಡಿ ಅವರು ಸಿಲುಕಿದ ಲೊಕೇಶನ್ಗೆ ಹೋಗಿ ಸುರಕ್ಷತಾ ಸಿಬ್ಬಂದಿಗಳಿಗೆ ಮಾಹಿತಿ ನೀಡುತ್ತಂತೆ ಮತ್ತು ಅವರನ್ನು ಪ್ರಾಣಾಪಾಯದಿಂದ ಕಾಪಾಡುತ್ತಂತೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ನಮಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. fact ನಂಬರ್ 3, ನಮ್ಮಲ್ಲಿ ಕೆಲವರು ದೆವ್ವ ಭೂತ ಪ್ರೇತಾತ್ಮಗಳು ನಿಜಕ್ಕೂ ಇದೆ ಅಂತ ಹೇಳಿದ್ರೆ, ಇನ್ನು ಕೆಲವರು ಭೂಮಿ ಮೇಲೆ ಯಾವುದೇ ರೀತಿ ದೆವ್ವ ಭೂತ ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ. ದೆವ್ವ ಭೂತ ನಿಜಕ್ಕೂ ಇದೆಯಾ ಇಲ್ಲ ಅಂತ ನಂಗಂತೂ ಗೊತ್ತಿಲ್ಲ. ಆದರೆ ನೀವೇನಾದರೂ ದೆವ್ವ ಭೂತ ಇದೆ ಅಂತ ಹೇಳಿದ್ರೆ ಮತ್ತು ದೆವ್ವದ ಇರುವಿಕೆ ಬಗ್ಗೆ ನಂಬ್ತಿದ್ರೆ, ಜೇಮ್ಸ್ ರ್ಯಾಂಡಿ ಅನ್ನೋ ಈ ವ್ಯಕ್ತಿಯ ಮುಂದೆ ದೆವ್ವ ಇರೋದನ್ನು ಸಾಬೀತುಪಡಿಸಿದ್ರೆ ಈ ಧನವಂತ ವ್ಯಕ್ತಿ ನಿಮಗೆ 7 ಕೋಟಿ ರೂಪಾಯಿ ಪ್ರೈಸ್ ಆಗಿ ಕೊಡ್ತಾರಂತೆ. ಹೌದು, ದೆವ್ವ ಇದೆ ಅಂತ ಪ್ರೂವ್ ಮಾಡಿದ್ರೆ ಈ ವ್ಯಕ್ತಿ ನಿಮಗೆ 7 ಕೋಟಿ ಪ್ರೈಸ್ ಮನಿ ಕೊಡ್ತಾರಂತೆ. ಇದು ನಿಜಕ್ಕೂ ಸತ್ಯ. fact ನಂಬರ್ 4, ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ಇಡೀ ವಿಶ್ವದಲ್ಲಿ ಜಪಾನ್ ದೇಶದಲ್ಲಿ ಮೊದಲಿಗೆ ಸೂರ್ಯಕಿರಣಗಳು ಬೀಳ್ತವೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಆದರೆ ಇದು ತಪ್ಪು ಅಂದರೆ ನೀವು ನಂಬ್ತೀರಾ? ಹೌದು, ಅಸಲಿಗೆ ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಸೂರ್ಯನ ಬೆಳಕು ಜಪಾನ್ ದೇಶಕ್ಕಿಂತ ಮೊದಲು ನ್ಯೂಜಿಲ್ಯಾಂಡ್ ದೇಶದಲ್ಲಿ ಬೀಳುತ್ತಂತೆ. ಮತ್ತು ಇದು ಕೇವಲ ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯವಾಗಿದ್ದು ಇದರ ಬಗ್ಗೆ ಯಾವುದೇ ರೀತಿಯ ಸಾಕ್ಷಿಗಳಿಲ್ಲ.
Fact number 5, ನಮ್ಮಲ್ಲಿ ತುಂಬ ಜನರಿಗೆ ಮಡಿಕೆಯಲ್ಲಿರೋ ನೀರು ತಂಪಾಗಿ ಯಾಕೆ ಇರುತ್ತೆ ಅನ್ನೋ ಸಂದೇಹ ಬಂದೇ ಇರುತ್ತೆ. ಇದಕ್ಕೆ ಸ್ಪಷ್ಟ ಉತ್ತರ ಇಷ್ಟೇ, ಏನಂದರೆ ಮಡಿಕೆಗಳನ್ನು ಮಣ್ಣಿನಿಂದ ತಯಾರಿಸ್ತಾರೆ ಅದಕ್ಕೆ. ಹೌದು, ಅಸಲಿಗೆ ಈ ಮಡಿಕೆಗಳಲ್ಲಿ ನಮ್ಮ ಕಣ್ಣಿಗೆ ಕಾಣದ ಸಣ್ಣ ಸಣ್ಣ ಕಣಜಗಳು ಇರ್ತವೆ. ಈ ಮಡಿಕೆಯಲ್ಲಿರೋ ನೀರು ತುಂಬಾ ನಿಧಾನವಾಗಿ, ಅಂದರೆ ಕಣ್ಣಿಗೆ ಕಾಣದಷ್ಟು ನಿಧಾನವಾಗಿ ಹೊರಗೆ ಬರ್ತವೆ. ಈ ರೀತಿ ನೀರು ಹೊರಗೆ ಬಂದಾಗ ಬಿಸಿ ಟೆಂಪ್ರೇಚರ್ನಿಂದ ಆ ನೀರು ಆವಿಯಾಗುತ್ತೆ. ಆಗ ನೀರು ಆವಿಯಾಗುವಾಗ ಒಂದು ಕೂಲಿಂಗ್ ಎಫೆಕ್ಟನ್ನು ಬಿಡುಗಡೆ ಮಾಡುತ್ತೆ. ಈ ರೀತಿ ಪ್ರೊಸೆಸ್ನಿಂದ ಒಳಗಿರೋ ಬಿಸಿ ನೀರು ತಂಪಾಗಿ ಕನ್ವರ್ಟ್ ಆಗುತ್ತೆ. Fact ನಂಬರ್ 6, ಒಂದು ಸೈಕಾಲಜಿಕಲ್ ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಯಾವ ವ್ಯಕ್ತಿ ಫೇಕ್ ಆಗಿರ್ತಾನೋ, ಅಂದರೆ ಯಾವ ವ್ಯಕ್ತಿ ಫೇಕ್ ಪರ್ಸನಾಲಿಟಿಯನ್ನು ಹೊಂದಿರ್ತಾನೋ ಆ ವ್ಯಕ್ತಿ ಮೋಸದಿಂದಾನೇ ಒಂದು ದೊಡ್ಡ ಫ್ರೆಂಡ್ ಸರ್ಕಲನ್ನು ಹೊಂದಿರ್ತಾನಂತೆ. ಮತ್ತು ಯಾವ ವ್ಯಕ್ತಿ ರಿಯಲ್ ಪರ್ಸನಾಲಿಟಿನ ಹೊಂದಿರ್ತಾನೋ ಆ ವ್ಯಕ್ತಿ ಅತಿ ಚಿಕ್ಕ ಫ್ರೆಂಡ್ ಸರ್ಕಲನ್ನು ಹೊಂದಿರ್ತಾನಂತೆ. ಅಂದರೆ ಒಬ್ಬರಲ್ಲ ಇಬ್ಬರು ಫ್ರೆಂಡ್ಗಳನ್ನು ಮಾತ್ರ ಹೊಂದಿರ್ತಾನಂತೆ. ಈ ರಿಸರ್ಚ್ ತಿಳಿಸಿದ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಪ್ಪದೆ ಕಮೆಂಟ್ ಮಾಡಿ. Fact ನಂಬರ್ 7, ಕೆಲವು ಜನರು ತಮ್ಮ ಮೊಬೈಲ್ ಫೋನನ್ನು ತಮ್ಮ ಹತ್ರ ಕೆಲವು ಸಮಯ ಇಲ್ಲದಿದ್ದರು ಅಥವಾ ಅವರ ಮೊಬೈಲ್ ಫೋನನ್ನು ಯಾರಾದರೂ ತೆಗೆದುಕೊಂಡ್ರು ಅಥವಾ ಎಲ್ಲಾದರೂ ಇಟ್ಟು ಕಾಣದಿದ್ದರು ಟೆನ್ಷನ್ ಆಗಿ ಭಯದಿಂದ ಏನಾದರೂ ಆಗುತ್ತೋ ಅನ್ನೋ ರೀತಿ ವರ್ತನೆ ಮಾಡ್ತಾರಂತೆ. ಈ ರೀತಿ ಮಾಡುವವರಿಗೆ ನೋಮೊಫೋಬಿಯಾ ಅನ್ನೋ ಫೋಬಿಯಾ ಇರುತ್ತಂತೆ. ಆದರೆ ಈ ಫೋಬಿಯಾ ಒಂದು ಸರ್ವೇ ಸಾಮಾನ್ಯವಾಗಿರೋದ್ರಿಂದ ಭಯಪಡುವ ಅಗತ್ಯವಿಲ್ಲ. Thanks for watching friends.